ಹಿಂಗೆ ಆಪರ್ಚುನಿಟಿ ಬೇಕು ಅಂತ ಅನ್ನೋಂತಹ ಒಂದಿಷ್ಟು ಜನ ಕಲಾವಿದರಿಗೆ ಮಹಾನಟಿ ಎಷ್ಟ್ರ ಮಟ್ಟಿಗೆ ಆಪರ್ಚುನಿಟಿನ ಕೊಡಿಸ್ತದ ಅಂತ ನಿಮಗೆ ಅನಿಸ್ತದ?
ಇದು ದೊಡ್ಡ ವೇದಿಕೆ ರೀ. ನಾವು ಕರೆ ಹೇಳ್ಬೇಕಂದ್ರೆ ಸೀಸನ್ ಒನ್ ಇದ್ದಾಗ ನಾವು ಅನ್ನೋರ್ರಿ, ಅಯ್ಯೋ ಇವ್ರು ಏನು ಆಡಿಷನ್ ಮಾಡ್ತಾರೆ, ಒಂದು ಫ್ಯಾ ಅಂದ್ರೆ ಒಂದು ಆಡಿಯನ್ಸಾಗಿ ನಮ್ಗೆ ಅನ್ಸೋದು ಇವ್ರೆಲ್ಲಿ ತೊಗೊಂತಾರೆ ಬಿಡ ಮಾಡ್ತಾರೆ ಬಿಡ ಅಂತಂದು. ಬಟ್ ಅದ ಆಡಿಯನ್ಸಾಗಿ ನಾ ಯಾವಾಗ ಮೆಗಾ ಆಡಿಷನಿಗೆ ಬಂದು ನಿಂತಾಗ ಇಲ್ಲ ಇಲ್ಲ ನಡೀತದೆ. ಯಾಕಂದ್ರೆ ನನ್ನ ತಂಗಿ ದಿವ್ಯಾಂಜಲಿ ಆಗಿರಲಿ, ನಾವಾಗಿರಲಿ, ಎಲ್ಲೋ ಉತ್ತರ ಕರ್ನಾಟಕ ಬೀದರು ಬೆಳಗಾವಿ ಅಲ್ಲಿಂದ ಬಂದವ್ರಿ ನಾವೆಲ್ಲ ಹಳ್ಳಿಯಿಂದ.
ಹ್ಮ್ ಹ್ಮ್
ಸೊ ಎಷ್ಟೋ ಹಳ್ಳಿ ಪ್ರತಿಭೆಗೆ ರೀ ಒಂದು ವೇದಿಕೆ ಬೇಕ್ರಿ. ನಮ್ಮ ಉತ್ತರ ಕರ್ನಾಟಕಕ್ಕಂತೂ ಕಲೆಗಳಿಂದ ತುಂಬೇದ್ರಿ, ಬಟ್ ವೇದಿಕೆ ಇಲ್ರಿ ನಮ್ಗೆ ಯಾರ ಕಡೆನೂ.
ಹ್ಮ್
ಒಂದು ಒಳ್ಳೆ ವೇದಿಕೆ ಆಗಿರಲಿ, ಹಳ್ಳಿಯಿಂದ ಹೆಣ್ಮಕ್ಳನ್ನ ಹೊರಗೆ ಕಳ್ಸೋಳಕ್ಕೆ ಇದು ಒಂದು ದೊಡ್ಡ ಹಾದಿ ರೀ ಇದು. ಸೊ ಆಡಿಷನ್ಸ್ ಎಲ್ಲ ಅಂತ ಬಂದಾಗ ಅದನ್ನು ಪ್ರತಿ ಜಿಲ್ಲಾ ಮಾಡ್ತಾರ್ರಿ, ಎಲ್ಲ ಕಡೆ ಮಾಡಿ ಪ್ರತಿಯೊಂದು ಆಡಿಷನ್ ಮಾಡಿ round to round filter out ಮಾಡಿ ಇಲ್ಲಿ ತನಕ ಕರ್ಕೊಂಬರ್ತಾರ್ರಿ. ಆ್ಯಂಡ್ ಬರೀ ಆ ವೇದಿಕೆ ಅನ್ನೋದಕ್ಕಿಂತನೂ ನಾ ಅದೇ ಹೇಳಿನಲ್ರಿ, ಅವ್ವ ಅಪ್ಪರ್ನ ಗುರ್ತಿಸೋದಾಗಿರ್ಲಿ.
ಹ್ಮ್
ಈಗ ಮಂದಿ ನನ್ ಗುರ್ತಿಸಲ್ರಿ, ನಮ್ಮ ಅವ್ವ ಅಪ್ಪರ ಸಂಗಡ ಸೆಲ್ಫಿ ತಗೊಂತಾರ್ರಿ, ಅಪ್ಪಾರ ಅಪ್ಪಾರ ನೀವು ವರ್ಷಾರ ಅಲ್ರಿ ಅಪ್ಪಾರ ಅಂತಾರ್ರಿ, ನಮ್ಮ ಅವ್ವಾರ್ನ ಮಾತಾಡಿಸ್ತಾರ್ರಿ.
ನಿಮ್ಮಪ್ಪ ಅಮ್ಮ. ಹ್ಮ್ ಹ್ಮ್ ಹ್ಮ್
ಎಲ್ಲಿ ಸಿಗ್ತದ್ರಿ ಮೇಡಮ್ ಇಷ್ಟೆಲ್ಲ ಪ್ರೀತಿ ರೀ? ಅದು ಈ ಮಹಾನಟಿ ವೇದಿಕೆನ ಕೊಟ್ಟಿದ್ರಿ.
ಹ್ಮ್ ಹ್ಮ್
I think ಈ ಶೋ ಸ್ಟಾರ್ಟ್ ಮಾಡಿದ್ದಕ್ಕೂ ಝೀ ಕನ್ನಡ ನಾವು ಯಾವತ್ತೂ ಋಣಿಯಾಗಿರ್ಬೇಕ್ರಿ. ಇಷ್ಟೊಳ್ಳೆ ಶೋ, ಇಷ್ಟೊಳ್ಳೆ ಆಪರ್ಚುನಿಟಿ, ಎಲ್ಲೋ ಇರೋರು ನಮ್ಮನ್ನ ಬಯಲ್ಸೀಮೆ ಹೆಣ್ಮಗಳನ್ನ ಇಲ್ಲಿ ತಂದು ನಿಮ್ಮ ಮುಂದೆ ಇಲ್ಲಿ ಮಾತಾಡ್ಸೋ ಒಂದು ಚಾನ್ಸ್ ಕೊಡ್ಸಿದ್ದ ಮಹಾನಟಿ ಅಲ್ರಿ.
ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಹೇಳಲಿಕತ್ತಿದ್ರಿ.
ಹಾಂ ರೀ,
ಸೊ ಅವರು ನಿಮ್ಮದು ಇದನ್ನ ಸ್ಕಿಟ್ ಇದನ್ನ ಶಾರ್ಟ್ ಫಿಲ್ಮ್ ಬಂದಾಗ ಅವ್ರು ಅವ್ರು ಭಾಳ ಇಷ್ಟಪಟ್ಟಿದ್ರು ನಿಮ್ಮ ಆ್ಯಕ್ಟಿಂಗನ್ನು, ಆಮೇಲೆ ಭಾಳ ಪ್ರೌಡು ಮಾಡ್ಕೊಂಡಿದ್ರು.
ಹೌದು ರೀ, ಹೌದು.
ಅದಾದಮೇಲೆ ನೀವು ಹೇಳದಂಗೆ ನಿಮ್ಮ ಅಮ್ಮಂಗೆ ನಿಮಗೆ ಯಾವಾಗಲೂ ಜುಗಲ್ಬಂದಿ ಇರ್ತಿತ್ತು, ಬ್ಯಾಡ ಅಂದಿದ್ದು ಮಾಡಬೇಕು ಅನ್ನೋದು. ಸೊ ಇದೆಲ್ಲ ನೋಡ್ತಾ ಹೋದರೆ ನಿಮ್ಮ ಅಮ್ಮ ಅಪ್ಪಂಗೆ ನಿಮ್ಮ ಮೇಲೆ ಎಷ್ಟು ಪ್ರೌಡ್ ಫೀಲ್ ಆಗೋದು, ಅವ್ರು ಏನು ಅಂತಾರೆ ಇವಾಗ ಇದೆಲ್ಲ ಮುಗಿಸ್ಕೊಂಡು ಬಂದಮೇಲೆ, ನೀವು ಫಸ್ಟ್ ರನ್ನರ್ ಅಪ್ ಆಗಿ ಮನೆಗೆ ಬಂದಮೇಲೆ ಏನು ಹೇಳ್ತಾರೆ ನಿಮ್ಗೆ?
ಅವ್ರಿಗೆ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಯಾಕಂದ್ರೆ ನಾ ಗೆದ್ದೀನಿ ಅನ್ನೋದಕ್ಕಿಂತ ನಾ ಇದು ವೇದಿಕೆ ಮೇಲೂ ಹೇಳೀನಿ, ನಾವು ಸಾಲ ಮಾಡಿ ಊರು ಬಿಟ್ಟು ಹತ್ತು ವರ್ಷ ಆದ್ಮೇಲೆ ನಂದು ಸನ್ಮಾನ ಮಾಡಕ್ಕೆ ನಮ್ಮ ಊರವ್ರು ಕರ್ಕೊಂಡು ಹೋಗ್ಕಾರಲ್ರಿ.
ಹ್ಮ್
ನಮ್ಮವ್ವ ಅಪ್ಪ ಮಾರಿ ಕಟ್ಕೊಂಡು ಹೋಗೋ ಊರಿಗೆನ ನಮ್ಮವ್ವ ಅಪ್ಪರನ್ನ ಬರ್ಮಾಡ್ಕೊಂಡಂಥ ಹಳ್ಳಿ ರೀ. ಸೊ ನಮ್ಮವ್ವ ಅಪ್ಪಗೆ ಮೊದಲು ಆ ಖುಷಿ ಐತ್ರಿ. ಯಾಕಂದ್ರೆ ಎಲ್ಲಿ ತಲೆ ಬಗಸ್ತಿದ್ರ ಅದ ಊರಾಗಿ ಈಗ ತಲೆ ಎತ್ತಿ ಮೆರ್ಯಾಕತ್ತಾರ್ರಿ. ಸೊ ಅದು ಭಾಳ ಖುಷಿ ಐತ್ರಿ. ಯಾಕಂದ್ರೆ ನಮ್ಮ ಹಳ್ಳಿಗೆ ನಾವು ಅವ್ರು ಹೊಳ್ಳಿ ಹೊಂಟಾರ, ಹಳ್ಳಿ ಮಂದಿ ಕರ್ಯಾಕತ್ತಾರ ಮತ್ತು ಪ್ರೀತಿ ತೋರ್ಸಾಕತ್ತಾರ, ಅದಾಗಿದ್ದ ಮಹಾನಟಿಯಿಂದ ರೀ.
ಹ್ಮ್ ಹ್ಮ್
ಸೊ ಆ ಖುಷಿ ಐತ್ರಿ ಅವರಿಗೆ. ಅದೇ ರೀ, ಪ್ರತಿಯೊಂದು ಟೈಮು ನಾ ವೇದಿಕೆ ಬಂದಾಗ, ನಮ್ಮ ಮೊನ್ನೆ ಊರಿಗೆ ಹೋದಾಗ ನಮ್ಮವ್ವ ಹೇಳತ್ತಿದ್ದಳ್ರಿ, ಅಲ್ಲೇ ಸುಮ್ ಕೂತಾಗ ನನ್ನ ಮಗಳ್ರಿ ಮಹಾನಟ್ಯಾಗ ಟಿವ್ಯಾಗ ನೋಡಿರ್ಬೇಕ್ರಲ್ಲ, ಜೀ ಕನ್ನಡದಾಗ ರೀ, ಇನ್ಸ್ಟಾಗ್ರಾಮ್ ಬರ್ತಾಳೆ ನೋಡಿಲ್ರಿ ಅಂತ ಅಂದ್ರೆ ಅವ್ರಿಗೆ ಎಷ್ಟು ಖುಷಿ ರೀ.
ಪಾಪ.
ಅಂದ್ರೆ ನನ್ನ ಮಗಳ ನನ್ನ ನನ್ನ ಮಗಳ ಅಂತ. ನಮ್ಮಪ್ಪ ಕಬ್ಬ ಕಡ್ಯಾಕ ಹೋಗ್ಯಾರ್ರಿ ಸಿದ್ದೇವಾಡ್ಯಾಗ, ಅಲ್ಲೆಲ್ಲ ನನ್ನ ಮಗಳು ನೋಡೀನಿ, ಇದು ಆ್ಯಕ್ಟಿಂಗ್ ಮಾಡಿಳು ನೋಡಿಲ್ಲ ನೀ, ಅದು ಇದು ಮಾಡಿಳು ಅಂತಂದು ಅಪ್ಪ ಅವರಿಗೆಲ್ಲ.
ಹ್ಮ್
ಆ್ಯಂಡ್ ಅವ್ರು ಟಿವ್ಯಾಗ ಬಂದಾರತ್ತ, ಅವ್ರು ನಮ್ಮ ದೊಡ್ಡಪ್ಪಗಳು ಏನು ಮಾಬಲ ಟಿವ್ಯಾಗ ಬಂದು ನಮ್ಮ ಅವ್ವಾಗೆಲ್ಲ ಕಾಡ್ಸಾರ, ಏನು ವಾ ಸುರೇಖ್ ನೀ ಟಿವ್ಯಾಗ ಬಂದೀವಾ ಅಂತಂದು.
ಅಂದ್ರೆ ನಮ್ಮ ಮನಿಯೊಳಗೆ ಒಂದು ಈಟ್ ಖುಷಿ ಅನ್ನೋದು ಹೋಗಿತ್ರಿ, ಅದಷ್ಟು ಮತ್ತೊಂಥರ ಪ್ರವಾಹ ಬಂದಂಗೆ ಬಂದ್ಬಿಡ್ತ್ರಿ ನಮ್ಮ ಮನೆಗೆ ಖುಷಿ ಅದು ಮಹಾನಟಿಯಿಂದ.
ಹ್ಮ್ ಹ್ಮ್
ಸೊ ಮನೆಯವ್ರು, ನಾವು, ರಿಲೇಟಿವ್ಸ್, ಹಳ್ಳಿಯವ್ರು ಎಲ್ಲರೂ ಭಾಳ ಅಂದ್ರೆ ಭಾಳ ಖುಷಿ ಅದಾರ.
ಓಕೆ, ಸೊ ಒಂದು ಹೆಣ್ಮಗ್ಳಿಗೆ ಶಿಕ್ಷಣ ಅನ್ನೋದು ಭಾಳ ಇಂಪಾರ್ಟೆಂಟ್ ಅನ್ನೋದು ನಿಮ್ಮನ್ನ ನೋಡಿ ಅದೊಂದು ದೊಡ್ಡ ಉದಾಹರಣೆ ಅಂತಲೇ ಹೇಳ್ಬೋದು. Because ಒಂದು ಶಿಕ್ಷಣ ಇರಲಿಲ್ಲ ಅಂದರೆ ನಿಮ್ಮದು ಲೈಫೇ ಬೇರೆ ಆಗಿರ್ತಿತ್ತು.
ಹೌದು ಹೌದು ಹೌದು.
ಸೊ ಆ ಆ ಲೈಫನ್ನ ನೆನೆಸ್ಕೊಂಡು ಇವಾಗ ಈ ಲೈಫಿಗೆ ನೀವು ಪ್ರೆಸೆಂಟ್ ಇದ್ದೀರಿ ಅಂತಂದ್ರೆ ಹೆಂಗೆ ಅನಿಸ್ತು? ಆ ಲೈಫನ್ನ ನೆನೆಸ್ಕೊಂಡಾಗ ಹೆಂಗೆ ಅನಿಸ್ತು?
ಪ್ರತಿ ಟೈಮು ಭಾಳ ಕಷ್ಟ ಆಗೈತ್ರಿ ಮೇಡಮ್. ಅಂದ್ರೆ ಇಲ್ಲಿವರೆಗೂ ನಮ್ಮ ಅವ್ವ ಅಪ್ಪರ ಅವ್ರ ಪರಿಸ್ಥಿತಿ ಇರೋದಕ್ಕೆ ಒಂದು ಸತಿನೂ ಟೀಚರ್ಸ್ ಮೀಟ್ ಅಂತ ಬರ್ಲಿಲ್ಲ ರೀ.
ಹ್ಮ್
ಒಂದು ಸತಿನೂ ನನ್ನ ಮಗಳು ಓದಾಕತ್ತಾಳ ಮಾಡಾಕತ್ತಾಳ ಅಂತ ಯಾ ಬಂದು ನೋಡಾಕಂದ್ರೆ ಪರಿಸ್ಥಿತಿ ಹಂಗೈತ್ರಿ, ಅವ್ರಿಗೆ ಬರಾಕ್ ಆಕಿದ್ದಿದ್ದಿಲ್ಲ. ಒಂದು ದಿನದ ದುಡಿಮೆ ಹಾಕಿದ್ರೆ ಅವ್ರಿಗೆ ಕಷ್ಟ ಆಕಿತ್ರಿ. ಬಟ್ ಮೊದಲಿಂದ ಏನು ಹಠ ಅಂತಂದ್ರೆ ಏನೋ ಮಾಡ್ಬೇಕು, ಓದ್ಬೇಕು ಅನ್ನೋದು. ಯಾಕಂದ್ರೆ ಇದು ಒಂದು ಮಾತು ನಾ ಯಾವತ್ತು ಅಂತೀನಿ ರೀ, ಎಷ್ಟೋ ಮಂದಿ ಏನಾಗ್ತದ್ರಿ ಗಂಡಂದ್ರ ಮ್ಯಾಗ ಅಥವಾ ಮದುವೆ ಆದ್ಮೇಲೆ ಅವಲಂಬನೆ ಆಗ್ಬಿಡ್ತಾರೆ ರೀ, ಡಿಪೆಂಡ್ ಆಗ್ಬಿಡ್ತಾರೆ ರೀ, ಮದುವೆ ಆದ್ಮೇಲೆ ಇದ್ಬಿಡ್ತಾರೆ.
ಕರೆಕ್ಟ್,
ಬಟ್ ನಾಳೆ ಏನು ರೀ ಡಿವೋರ್ಸ್ ಆತ, ಅಥವಾ ಗಂಡಿಲ್ಲ ಅದ ಮಾ ನಿಮ್ಮ ಕಾಲ್ ಮ್ಯಾಗ ನೀವು ನಿಲ್ಲೋ ಅಂಥದ್ರೆ ನಿಮಗೆ ಗೊತ್ತಿರ್ಬೇಕಂತಂದು.
ನಿಂತ್ಕೊಳ್ಳಿಕರ.
ನಾ ಬರೀ ಓದೋದಂತಲ್ರಿ, ನಾ ಹೈಸ್ಕೂಲ್ದೊಳಗಿದ್ದಾಗ ನಾ ಯಂತ್ರ ಹೊಲಿತಿದ್ದೀನಿ ರೀ, ಹೆಣಿತೀನಿ ರೀ, ಸುಯಿ ಮಾಡೋದು ಅಂದ್ರೆ ನಂಗೆ ಬುದ್ಧಿ ತಲೆಗೆ ಹತ್ಲಿಕ್ಕೂ ನಾ ರೊಕ್ಕ ಮಾಡುವಂಥವು ಎಲ್ಲ ಸೈಡ್ ವರ್ಕೂ ನಾ ಕಲ್ತೀನಿ ರೀ.
ಹ್ಮ್
ನನ್ನ ಒಳಗೆ ಇವು ಏನ್ರಿ ಮೆಹಂದಿ ಹಾಕೋದಾಗಿರಲಿ, ಹೆಣೆಯೋದಾಗಿರಲಿ, ಇವು ಸುಂಬರ್ ಹೆಣೆಯೋದ್ರಿ, ಅವೆಲ್ಲ ಸಣ್ಣ ಇರ್ತಾವ ಅವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಂತ್ರ ಬ್ಯಾಗ್ ಹೊಲಿದು, ದುಬ್ಟಿ ಹೊಲಿದು, ಸಣ್ಣ ಸಣ್ಣದು ಹೋಗ್ಲಿ ನಂಗೆ ವಿದ್ಯಾ ತಲೆ ಹತ್ಲಿಕ್ಕೆ ನನ್ನ ನನ್ನ ಪೂರ್ತಿ ಹೊಟ್ಟೆ ತುಂಬಿಸ್ಕೊಳಕರೆ ನಂಗೆ ಗೊತ್ತಿರ್ಬೇಕು ಅನ್ನೋದು.
ಇದು ಸೈಡಿಗೆ ಇರ್ತದಲ್ಲ ಅಂತ.
ಯಾಕಂದ್ರೆ ಮೊದ್ಲಿನ ನಂಗೆ ಹೆಣ್ಮಕ್ಳು ಅಂದ್ರೆ ಅವಲಂಬನೆ ಆಗಬಾರ್ದ್ರಿ, ಅವ್ರ ಕಾಲ್ ಮ್ಯಾಗ ಅವ್ರು ನಿಂತ್ಕೋಬೇಕ್ರಿ.
ಹ್ಮ್
ಯಾಕಂದ್ರೆ ಗೊತ್ತಿಲ್ರಿ ಸಮಾಜ ಹೆಂಗೆ ತಿರುಗ್ತದೆ, ಏನಾಗ್ತದ, ಪರಿಸ್ಥಿತಿ ಏನು ಬರ್ತದ ಅಂತಂದು. ಸೊ ಅಲ್ಲಿಂದ ನಾ ಓದ್ಕೊಂತ ಬಂದಿದ್ರಿ. ಅವಾಗೆಲ್ಲ ಭಾಳ ಕಷ್ಟ ಐತ್ರಿ. ಅಂದ್ರೆ ಮನ್ಯಾಗ ಹರ್ಯಾಗ ಅಡ್ಗೆ ಮಾಡಿ ಹೋಗ್ಬೇಕ್ರಿ, ಸಾಲಿಗೆ ಮುಗಿಸ್ಕೊಂಡು ಬಂದು ಅವ್ವ ಅಪ್ಪ ನಮ್ಮವ್ವ ತರಕಾರಿ ಮಾಡಕ್ಕೆ ಹೋಗಾರ್ರಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಬುಟ್ಟಿ ತೊಗೊಂಡು ಹೋಗ್ಬಿಡಾರ್ರಿ ತರಕಾರಿ.
ಹ್ಮ್
ಅಪ್ಪ ಕಬ್ಬ ಕಡಿಗೆ ಹೋಗಾರ್ರಿ ತೊಡ್ನಿಗೆ, ಅಪ್ಪನೂ ಹರ್ಯಾಗ ಹೋಗ್ಬಿಡಾರ್ರಿ. ಸೊ ಅನ್ನಾಗೆಲ್ಲ ಅಡ್ಗೆ ಮಾಡ್ಬೇಕ್ರಿ. ಹರ್ಯಾಗ ಅಡ್ಗೆ ಮಾಡಿ ರೆಡಿಯಾಗಿ ಬಸ್ ಹತ್ತುದು ಒಂಬತ್ತು ಆಕಿತ್ರಿ. ಸಾಲನ ಅನ್ನ ಸಾರ ತಿನ್ನೋದಂದ್ರೆ ಸಾಕು, ನಂಗೆ ಹೊಳ್ಳಿ ಮನೆಗೆ ಬರೋದು ಒಲ್ಲೆ ಆಕೈತ್ರಿ. ಯಾಕಂದ್ರೆ ಮನ್ಯಾಗ ಅಷ್ಟು ಕೆಲ್ಸ ಇರ್ತೈತೆ, ಅಯ್ಯೋ ಮತ್ತು ಭಾಂಡಿ ಒಗ್ಯಾನ ಐತಿ ಅಂತಂದು.
ಹ್ಮ್
ಮನೆಗೆ ಬಂದು ಮತ್ತು ಸಂಜೆ ಅಡ್ಗೆ ಮಾಡಿ ಭಾಂಡ ಒಗ್ಯಾನ ಮಾಡೋತನ ಒಂಬತ್ತು ಹತ್ತು ಆಕೈತ್ರಿ. ಸೊ ನಾ ಅಭ್ಯಾಸ ಮಾಡಕ್ಕೆ ಚಾಲು ಮಾಡೋದು ರಾತ್ರಿ ಹನ್ನೆರಡು ಮ್ಯಾಗ ರೀ, ಪ್ರತಿದಿನ.
ಮಾಡ್ತೀನಿ ಅವಾಗ ಹನ್ನೆರಡು ಹನ್ನೆರಡರ ಮೇಲೆ ಅಭ್ಯಾಸ.
ಹಾಂ ರೀ, ರಾತ್ರಿ ಹನ್ನೆರಡರಿಂದ ಮೂರು ಗಂಟೆ ತನಕ ನಾ ಅಭ್ಯಾಸ ಮಾಡ್ತಿದ್ದೀನಿ ರೀ. ನಾ ಈಗಲೂ ನೈಟ್ ಓಲ್ ರೀ, ನಾ ರಾತ್ರಿ ಓದುದ, ರಾತ್ರಿ ಸ್ಟಡಿ ಮಾಡೋದು, ರಾತ್ರಿ ಈಗಲೂ ಎಡಿಟ್ಸ್ಗಳೇನಾದ್ರು ರಾತ್ರಿ ಮಾಡೋದು, ಅದು ರೂಢಿ ರೀ ಮೊದಲಿಂದನೂ ನಂಗೆ.
ಹ್ಮ್ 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 ಹ್ಮ್
ಸೊ ರಾತ್ರಿ ಎಲ್ಲ ಒಂದು ಮೂರು ನಾಲ್ಕು ಗಂಟೆ ತನಕ ಕೂತು ಓದಿ ಆಮೇಲೆ ಮತ್ತೆ ಜರ್ನಿ ರೀ. ಯಾಕಂದ್ರೆ ಈಗ ಎಷ್ಟೋ ಮಂದಿ ಅಂತಾರ್ರಿ, ನಾ ಅಂದಿದ್ದು ಕೇಳೀನಿ, ಏನವ್ವ ನಾ ಮಾಡುಲಾದ್ ಮಾಡಿ ಏನ, ನಾವು ಮಾಡುಲಾದ್ ಮಾಡಿ ಅಂದ್ರೆ ನಾ ಮೆಗಾ ಆಡಿಷನ್ದಾಗ ನಮ್ಮ ಪರಿಸ್ಥಿತಿ ಬಗ್ಗೆ ಮಾತಾಡಿದಾಗ ಬಡವ್ರು ಯಾರು ಇಲ್ಲನ, ಬಡವ್ರು ಯಾರು ಇಲ್ಲ ಇಲ್ರಿ, ಬಡವ್ರು ಎಲ್ಲರೂ ಅದಾರ್ರಿ, ಕಷ್ಟ ಎಲ್ಲರಿಗೂ ಐತಿ.
ಹ್ಮ್ ಹ್ಮ್
ಬಟ್ ಆ ಕಷ್ಟದೊಳಗೆ ಒಂದೀಟ್ ಟೈಮ್ ತೊಗೊಂಡು ಓದಿ ಸ್ಕೋರ್ ಮಾಡಿ ಒಂದೀಟ್ ಟೈಮ್ ತೊಗೊಂಡು ಕಲೆಗೆ ಬೆಲೆ ಕೊಟ್ಟು ವೇದಿಕೆ ಸಿಕ್ಕಿದ್ದು ನನಗೆ ರೀ. ಸೊ ಎಷ್ಟೋ ಬಡತನದವರು, ಎಷ್ಟೋ ಬಡವ್ರ ಮಕ್ಕಳು ನಾ ಪ್ರತಿನಿಧಿಸಾಕತ್ತೀನಿ ರೀ, ಅದು ಖರೆ ರೀ. ಬಟ್ ಅದೇ ರೀ, ಬಡತನ ಐತಿ, ಎಷ್ಟೋ ಜನ ಅಂತಾರೆ ರೀ, ಬಡವ್ರು ಅದೀವಿ ಅದಕ್ಕೆ ಓದೋಕ್ಕಾಗಲಿಲ್ಲ, ಬಡವ್ರು ಅದೀವಿ ಟೈಮ್ ಸಿಗಲಿಲ್ಲ, ಹಂಗೆ ವಲ್ರಿ ಅಂತ ನೆಪ ಹುಡ್ಕೊಳ್ಳೋದು.
ಹ್ಮ್ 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 ಹ್ಮ್
ಯಾಕಂದ್ರೆ ಪ್ರತಿ ಟೈಮು ಅತ್ತೀನಿ ರೀ, ಓದೋಕ್ಕಾಗತ್ತಿಲ್ಲ ನನಗೆ, ಆ ಬುಕ್ ಇಲ್ಲ, ನೋಟ್ ಬುಕ್ ಇಲ್ಲ, ಬಟ್ ಪ್ರತಿ ಟೈಮು ಇಲ್ಲ ನಾಳೆ ಒಬ್ರು ಯಾರೇ ನನ್ನ ಇಂಟರ್ವ್ಯೂ ಮಾಡಿದ್ರೆ ನನಗೆ ಹೇಳ್ಕೊಳಕ್ಕೆ ಕತಿ ಬೇಕಲ್ಲ, ಬರೀ ನಕ್ಕೊಂತ ಹೇಳಿದ್ರೆ ಹೆಂಗೆ, ಒಂದು ನಾಲ್ಕು ಮಂದಿ ಈಗ ಮಾದರಿ ಆಗೋ ಹಂಗೆ ಏನ್ರ ಬೇಕಲ್ಲ.
ಹ್ಮ್ <laughs> ಇನ್ಸ್ಪೈರರ್ ಆಗ್ಬೇಕು. ಹ್ಮ್
ಪ್ರತಿ ಟೈಮು ನಂದೊಂದು ಬಯೋಪಿಕ್ ಮೂವಿ ಮೂವಿ ಬಂದ್ರೆ ಕಣ್ಣಾಗ ನೀರು ಹಾಕೇ ಹೋಗ್ಬೇಕು ಎಲ್ಲರೂ ಹೊರಗೆ.
ಹ್ಮ್
ಸೊ ಪ್ರತಿ ಟೈಮಿಗೆ ನಾ ನಾ ಹೇಳ್ಕೊಂಡು ಎಷ್ಟೇ ಕಷ್ಟ ಅನ್ಸಿದ್ರು ಮಾಡಿ ಓದಿ.
ಹ್ಮ್
ಆಮೇಲೆ ಸರ್ನಿ ಪೇಪರ್ ಎಲ್ಲ ಬಂದ್ರೆ ರಾತ್ರೋರಾತ್ರಿ ಓದ್ತಿದ್ದು ರೀ. ಎಸ್ ಎಸ್ ಎಲ್ ಸಿ ಸರಣಿ ಎಕ್ಸಾಮ್ಸ್ ಎಲ್ಲ ಬಂದ್ರೆ ಮಾಡ್ರೆ. ಸೊ ನೈಂಟಿ ಏಯ್ಟ್ ಅಲ್ಲಿ ಸ್ಕೋರ್ ಆತ್ರಿ ಎಸ್ ಎಸ್ ಎಲ್ ಸಿ ಒಳಗೆ. ಆಮೇಲೆ ಸೈನ್ಸ್ ಮಾಡೀನಿ ರೀ. ಸೈನ್ಸ್ ಒಂದೀಟ್ ಕಷ್ಟ ಆತ್ರಿ, ಯಾಕಂದ್ರೆ ನಾ ಕನ್ನಡ ಮೀಡಿಯಮ್ದಕ್ಕೆ ರೀ.
ಹ್ಮ್
ಅಲ್ಲಿ ಪಿ ಯು ಸಿಗೆ ಹೋದ್ಮೇಲೆ ಎಲ್ಲ ಇಂಗ್ಲೀಷ್ ಇತ್ತು ರೀ.
ಹ್ಮ್
ನಂಗೆ ನಾವು ಒಂದು ಕ್ಷಣ ಗಿವಪ್ಪ ಮಾಡಿದ್ದೀನಿ ರೀ, ಇಲ್ಲೇವ ನೀ ಮದ್ವೆ ಮಾಡಿ ಸಾಕು, ನಂಗೇನು ಆಗೋದಿಲ್ಲ ಓದಾಕ ಅಂತಂದು.
<laughs> ಹಾ
ಆದಷ್ಟೆಲ್ಲ ಟಸ್ಸು ಪುಸ್ಸು ಮಾತಾಡೋರ್ರಿ. ಆಂಧ್ರದಿಂದ ಇದ್ರಿ ನಮ್ಮ ಸರ್ಗಳೆಲ್ಲ, ಅವ್ರಿಗೆ ಕನ್ನಡ ಬರ್ತಿದ್ದಿಲ್ಲ ರೀ.
ಹ್ಮ್
ಇವು ನಾವು ಪರಮಾಣು ಧಾತು ಅಂತ ಕರೆದವ್ರು, ಅವ್ರು ಆಟಮು ಮ್ಯಾಟ್ರ್ ಅಂತ ಕರೆಯೋರು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಫುಲ್ ಇಂಗ್ಲೀಷ್ ಆಗ್ಬಿಟ್ಟಿತ್ತು ರೀ. ಬಟ್ ಒಂದೀಟ್ ಟೈಮ್ ತೊಗೊಳತ್ರಿ ಇಂಗ್ಲೀಷ್ ಫ್ಲೂಯೆಂಟ್ ಆಗಕ್ಕೆ ಮಾಡಾಕ. ಹಾಗೇನು ಅಲ್ಲೂ ಗಿವ್ ಅಪ್ ಮಾಡಲಿಲ್ಲ ರೀ.
ಹ್ಮ್
ಸೊ ಅಲ್ಲಿ ಆಗಿ ಸಿ ಇ ಟಿ ರ್ಯಾಂಕಿಂಗ್ ಆಗಿ ಫಸ್ಟ್ ಟೈಮ್ ಸಿಟಿ ಮೈಸೂರಿಗೆ ಕಾಲಿಟ್ಟಿವ್ರಿ. ಅಲ್ಲೂ ಈ ಪಾಶ್ ಲೈಫ್ ಎಲ್ಲ ನೋಡಿ ಅಯ್ಯೋ ನಂಗೇನು ಆಗ್ತದೆ ಇಲ್ಲಿ ಅಂದ್ರೆ ಒಂದು ಹೆದರ್ಕಿ ರೀ, ಸಿಟಿ ಅಂದ್ರೆ ಏನು ಸ್ಕ್ಯಾಮ್ ಆಗ್ಬಿಡ್ತದೋ ಏನಾಗ್ಬಿಡ್ತದ ಅಂತ.
ಹ್ಮ್ ಹ್ಮ್
ಸೊ ಅವ್ವ ಅಪ್ಪರಂತೂ ಬಂದೇ ಇಲ್ರಿ. ಅಡ್ ಅಡ್ಮಿಷನ್ ಟೈಮಿಗೆ ಬಂದವ್ರು. ಆಮೇಲೆ ನಂದು ಜಾಬ್ ಆದಮೇಲೆ ಫೈನಲ್ ಇಯರ್ಗೆ ಬಂದ್ರಿ. ನಾಲ್ಕು ವರ್ಷ ಅವರು ಬರೋಕ್ಕಾಗ್ಲಿಲ್ಲ ರೀ ಮೈಸೂರಿಗೆ.
ಬಂದೇ ಇಲ್ಲ.
ನಾನು ಒಬ್ಬಕ್ಕೆ ಬಂದು ನಾನು ಒಬ್ಬಕ್ಕೆ ಎಲ್ಲ ಮೈಸೂರ್ದಾಗ ಸಂಭಾಳಿಸ್ಕೊಂಡು ಲೋನ್ ಮಾಡ್ಕೊಂಡು ಹಂಗೆ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಎಲ್ಲ ಸಂಭಾಳಿಸ್ಕೊಂಡು ಇಲ್ಲಿ ತನಕ ಬಂದೀವ್ರಿ.
ಹ್ಮ್ ಹ್ಮ್
ಓದೋದಂದ್ರೆ ನಂಗೆ ಇಷ್ಟ ರೀ, ಓದ್ಬೇಕು ಮಾಡ್ಬೇಕು ಅದು ತಲೆಯಾಗಿತ್ತು ರೀ.
ಹ್ಮ್
ಇಲ್ಲ ನಾನು ನೌಕರಿ ತೊಗೋಬೇಕು, ಏನಾಗಲಿ ಕಡಿಮೆ ಅಂದ್ರೆ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಪಗಾರ ಬರುವಟ್ಟು ನೌಕರಿ ಮಾಡಬೇಕು, ಯಾಕಂದ್ರೆ ಅಷ್ಟು ಫೈನಾನ್ಷಿಯಲಿ ಅವಶ್ಯಕತೆ ಐತಿ, ಅಟ್ ಮಾಡ್ಬೇಕು ಅನ್ನೋದು ತಲೆಯಾಗಿತ್ತು ರೀ.
ನೌಕರಿ ಬೇಕು. ಹ್ಮ್
ಅದ್ರ ತಕ್ಕಂಗೆ ನಾ ಓದ್ಕೊಂತ ಮಾಡ್ಕೊಂತ ಬಂದೀನಿ ರೀ.
ಹ್ಮ್ ಓಕೆ, ನಿಮ್ಮ ಅಮ್ಮಂಗೆ ನೀವು ಹೇಳಿದ್ರಿ ಅಟ್ಲೀಸ್ಟ್ ಇವಾಗಾರ, ಯಾಕಂದ್ರೆ ನನ್ಗೆ ಅವಾಗ ಬಾಲ್ಯ ವಿವಾಹ ಮಾಡ್ಬಿಟ್ಟಿದ್ದಿ ಅಂತಂದ್ರೆ ಈಗ ನೀನು ಇಷ್ಟೊಂದು ಪ್ರೌಡ್ ಫೀಲ್ ಮಾಡ್ಲಿಕ್ಕೆ ಆಗ್ಸಿ ಚಾನ್ಸ್ ಸಿಗ್ತಿರ್ಲಿಲ್ಲ ಅಂತಂದು.
ಹ್ಞೂ ಓ ಭಾ ಭಾಳ ಟಾಂಟ್ ಮಾಡ್ತೀನಿ ರೀ ನಮ್ಮ ಅವ್ವ, ಪುಣ್ಯ ಮಾಡಿ ನೋಡಿ ನನ್ನಂಥ ಮಗಳು ಪಡ್ಯಾಕ ನೀ ಅಂತಂದು.
ಹ್ಮ್
ನಮ್ಮಪ್ಪ ಅಂತಿರ್ತಾನೆ, ಹ್ಞೂ ಭಾಳ ಪುಣ್ಯ ಮಾಡ್ಯಾಳವ ಅಂತಕ್ಕಿ ಅಂತ. ನಮ್ಮವ್ವ ನಮ್ಮ ಅಪ್ಪನ ನೋಡ್ತಿರ್ತಾಳೆ, ನೀನು ಸಪೋರ್ಟ್ ಮಾಡಿದ್ದಿಲ್ಲ ನನಗೆ ಅವಾಗ ಅಂತ ಅಂದ.
ಸೊ ಅಲ್ರಿ, ಅವ್ರಿಗೆ ಏನು ಮಾಡೋದ್ರಿ, ಆಗಿನ ಅವ್ರ ಪರಿಸ್ಥಿತಿ ರೀ. ಈಗ ಹೆಂಗಂದ್ರೆ ಆ ಜನ್ರೇಷನ್ ಮೈಂಡ್ಸೆಟ್ ರೀ ಅವರಿಗೆ.
ಹ್ಮ್ ಹ್ಮ್
ಅಂದ್ರೆ ಅವ್ರೇನು ಹೆಣ್ಮಗ್ ನನ್ನ ಮಗಳು ಹಾಳಾಗ್ಬೇಕು, ನನ್ನ ಮಗಳು ದುಃಖನ್ಯಾಗ ಕೈ ತೊಳಿಬೇಕು ಅನ್ನೋ ಮಾತಲ್ರಿ. ಬಟ್ ಅವ್ರಿಗೆ ಆಗಿನ ಅವ್ರ ತಕ್ಕ ಮಟ್ಟದ ಬುದ್ಧಿ ಅದ ರೀ, ಅದೇನು ಮಾಡಕ್ಕೆ ಬರಂಗಿಲ್ಲ ರೀ. ಬಟ್ ಈಗೆಲ್ಲ ಮಾಡಿದ್ಮ್ಯಾಗ ಮಹಾನಟಿಗೆ ಮುಂಚೆ ಅವ್ರು ಏನು ಸಪೋರ್ಟ್ ಮಾಡಿದ್ದಿಲ್ಲ ರೀ. ಎದಕ್ಕೆ ಹೊಕ್ಕಿ, ಚಲೋ ನೌಕರಿ ಐತಿ, ಎದಕ್ಕೆ ಬಿಟ್ಟು ಹೊಕ್ಕಿ, ಅಲ್ಲೇನ ಆ್ಯಕ್ಟಿಂಗ್ ಹೋಗಿ ಏನು ಮಾಡ್ತಿ, ಟಿವ್ಯಾಗ ಅದು ಏನು ಸಿಗ್ತೈತಿ ಸಿಗಲ್ಲ, ಆ ಥರದ್ದೆಲ್ಲ ಭಾಳ ಇತ್ತು ರೀ.
ಹ್ಮ್ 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 ಹ್ಮ್
ಬಟ್ ಈಗ ಮಹಾನಟಿ ವೇದಿಕೆ ಮ್ಯಾಗ ಬಂದ ಇಷ್ಟೆಲ್ಲ ಮಾಡಿದ್ಮೇಲೆ ತರುಣ್ ಸರ್ ಎಲ್ಲ ನಮ್ಮ ಅಪ್ಪಾರನ್ನ ಮಾತಾಡ್ಸಿ, ಆರಾಮ್ ರೀ ಅಪ್ಪಾರ, ಆರಾಮಿರ್ರಿ. ರಮೇಶ್ ಸರ್ ಹೇಳ್ತಾರೆ, ನಿಮ್ಮ ಅಪ್ಪ ಅಂದ್ರೆ ಭಾಳ ಇಷ್ಟ ವರ್ಷ ನನಗೆ ಅಂತಂದು.
ಹ್ಮ್ ಹ್ಮ್.
ಸೊ ನಮ್ಮ ಅಪ್ಪಾಗ ಅವ್ರೆಷ್ಟೆಲ್ಲ ಮಾತಾಡ್ದಾಗ ನಮ್ಮ ಅವ್ವ ಅಪ್ಪ ಅಂತಾರೆ, ಇಲ್ಲಿ ಅವ್ವ ನಿಂದೇನೋ ಐತಿ ನಿನ್ನ ಹಾದಿ, ನೀ ಮಾಡ್ಕೊಂಡು ಹೋಗು, ನೀ ಬೆಂಗ್ಳೂರ್ನಾಗ ಇರ್ತೀರ್, ನಾವು ಸಪೋರ್ಟ್ ಮಾಡ್ತೀವಿ, ನೀ ಮಾಡು ಅಂತ ಹೇಳ್ತಾರೆ ರೀ. ಸೊ ಅದು ಭಾಳ ಖುಷಿ ಐತ್ರಿ.
ಓಕೆ, ಸೊ ಮಹಾನಟಿ ಮುಗಿಸ್ಕೊಂಡು ಬಂದಿರಿ. ಆಬ್ವಿಯಸ್ಲಿ ನಿಮ್ಮನ್ನ ಹಾಗೆ ಅಂತೂ ನಾವು ಕಳಿಸ್ಲಿಕ್ಕೆ ಆಗಂಗೆ ಇಲ್ಲ. ಸೊ ಮಹಾ ನೀವು ಏಕಪಾತ್ರ ಅಭಿನಯದೊಳಗೆ ನೀವು ಫುಲ್ ಪಂಟ್ರಿದ್ದೀರಿ ಅಂತ ಹೇಳಿದ್ರಿ.
ಅಯ್ಯೋ
ಸೊ ಏಕಪಾತ್ರ ಅಭಿನಯ ಮಾಡ್ರಿ. ಅದು ಹೆಂಗಿರ್ಬೇಕಂದ್ರೆ ಒಂದು ಕ್ರೈಯಿಂಗ್ ಸೀನ್ ಇರಬೇಕು, ಸ್ವಿಚ್ ಆಗಬೇಕು ಯಾವುದಾದ್ರೂ ಫನ್ ಲವಿಂಗ್ ಸೀನಿಗೆ.
ಓಕೆ, ಇದನ್ನ ಆ್ಯಕ್ಚುಲಿ ಮೆಗಾ ಆಡಿಷನ್ದಾಗ ಮಾಡಿದ್ದೀನಿ ರೀ.
ಹಾಂ,
ಇದನ್ನ ನಮ್ಮ ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಒಳಗೆ ನಾನು ಓನ್ ಸ್ಕ್ರಿಪ್ಟ್ ಮಾಡಿದ್ದೆ. ಸೊ ಏನು ಸೊಸಿ ಮತ್ತು ಅತ್ತಿ ಇದ್ರೊಳಗೆ ರೀ. ಅಯ್ಯಯ್ಯಯ್ಯ, ಊರವ್ರಿಗೆಲ್ಲ ರೋಗ ಬಂದು ನೆಗದು ಬಿದ್ದು ಹೊಕ್ಕವ, ಈ ಮುದಿಕಿನ್ನೂ ಎದಕ್ಕೆ ಸಾಯ್ವಲ್ತ, ಈ ದಂಡ ಪಿಂಡಕ್ಕ ನಾನು ಕೂಳ್ ಕುದಿಸಿ ಹಾಕಬೇಕು ಅನ್ನೋ ಕದಿಕ್ಕಿಲ್ದ ಗತಿಗೇಡಿ. ಥು. ಅಯ್ಯೋ ಅಯ್ಯೋ ನನ್ನವ್ವ, ಹಂಗಲ್ಲವ್ವ, ನನ್ನ ಗಂಡ ಸತ್ತ ನಂತರ ನಾ ಎಂದೋ ಕೈಲಾಸಕ್ಕೆ ಹೋಗ್ಬೇಕಿತ್ತು. ಆದ್ರೆ ನಾ ನನ್ನ ಮಗ, ನನ್ನ ಸೊಸೆ, ನನ್ನ ಮೊಮ್ಮಕ್ಕಳಂತ ಆಸೆ ಪಟ್ಟ ದೊಡ್ಡ ತಪ್ಪು ಮಾಡೀನಿ ಯಪ್ಪ, ದೊಡ್ಡ ತಪ್ಪು ಮಾಡೀನಿ. ಅನ್ನರ ಅಕ್ಕರ, ಅನ್ನದ ಋಣ ತಾಯಿ ಋಣ ಏಳು ಜನ್ಮ ಹುಟ್ಟಿ ಬಂದರೂ ತೀರ್ಸಕ್ಕಾಗೋದಿಲ್ಲ, ತೀರ್ಸಕ್ಕಾಗೋದಿಲ್ಲ.
ಕಣ್ಣಲ್ಲಿ ನೀರು ಹೆಂಗ್ ಬರ್ತವೆ? You told right.
ನಾ ಗ್ಲಿಸ್ರಿನ್ ಅಮೌಂಟ್ ಸೇವ್ ಮಾಡಾಕತ್ತೀನಿ ರೀ ಮ್ಯಾನುಫ್ಯಾಕ್ಚರ್.
ಮಸ್ತ್ ಮಸ್ತ್, ಯಾ I know, ಮಸ್ತ್. ಸೊ ನನಗೆ ಇವಾಗ ಫನ್ ಲವಿಂಗ್ ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿ
ಅಯ್ಯಯ್ಯೋ, ಇದು ಭಾಳ ಟಫೆಸ್ಟ್ ರೀ. ನಂಗೆ ಬಬ್ಲಿ ಬಬ್ಲಿ ಕ್ಯಾರೆಕ್ಟರ್ ಎಲ್ಲ ಮಾಡಕ್ಕೆ ಬರುವುದಿಲ್ಲ ರೀ, ಒಂದೀಟ್ ಕಷ್ಟ ಆಗ್ತದ್ರಿ.
ನೋಡ್ರಿ, ಟ್ರೈ ಮಾಡ್ರಿ ಯಾವ್ದಾರ.
ಅಯ್ಯೋ, ಫನ್ ಲವಿಂಗ್, ಅಯ್ಯಯ್ಯೋ, ನಾ ಮಹಾನಟಿ ಒಳಗೆ ಯಾವುದು ಮಾಡೇ ಇಲ್ರಿ ಇಲ್ರಿ.
ಮಾಡಿಲ್ಲ. ನಿಮಗೆ ಸಿಕ್ಕಿದ ಇಂಥ ಕ್ಯಾರೆಕ್ಟರ್ಗಳ ಸಿಕ್ಕ್ಯಾವ?
ನಾನು ಭಾರಿ ಎಮೋಷನ್ಸ್ ಮಾಡ್ತೀನಿ ರೀ, ಇಲ್ಲ ಅಂತಂದ್ರೆ full political I S officer, rugged character, Ramika Sen ಆ ಥರದ್ದು.
ಹಾ, okay. ಹಾಂ, ರಮಿಕಾ ಸೇನ್ ಮಾಡ್ರಿ.
Okay okay. May Ramika Sen, the Prime Minister of India. Are you trying to tell me how to run the country? Of course not. Close down all the state borders and find his associates. ಬೇಕಾದರೆ ಇಡೀ ಇಂಡಿಯಾನೇ ರೈಡ್ ಮಾಡಿ, ಅದು ಏನಾಗುತ್ತೋ ನಾನು ನೋಡ್ಕೊತೀನಿ. ಓ ರಾಕಿ ಭಾಯ್, ನೀನೇನಾ? ಬಂದೇ ಬರ್ತೀಯಾ ಅಂತ ಗೊತ್ತಿತ್ತು, ಆದರೆ ಇಷ್ಟು ಬೇಗ ಬರ್ತೀಯಾ ಅಂತ ಗೊತ್ತಿದ್ದಿಲ್ಲ. ಸಿಟ್.
ವಾವ್, ಮಸ್ತ್ ಮಸ್ತ್. ಸೊ ರಮಿಕಾ ಸೇನ ಇದು ನೋಡ್ಬಿಟ್ರೆ ಅಂತಂದ್ರೆ ಫುಲ್ ಖುಷಿ ಆಗ್ಬಿಡ್ತದೆ ನಮಗೆ.
ಅಯ್ಯೋ, ಇದು ನಾವು ಯಶ್ ಅವ್ರ ಬೆಸ್ಟ್ ಫ್ರೆಂಡ್ ರೀ.
ಹಾಂ,
ಆ ಯಶ್ ಕ್ಯಾರೆಕ್ಟರ್ ಆಗಿ ಅಶೋಕ್ ಸರ್ ಮಾಡಿದಿರ್ರಿ.
Okay.
Act in the box ರೀ. ಸಡನ್ಲಿ ಅಶೋಕ್ ಸರ್ ಎಂಟ್ರ್ ಆಗ್ಬಿಟ್ರು, ಅಯ್ಯಯ್ಯೋ.
ಹಾಂ,
ಬಟ್ ಅದು ತೋರ್ಸಂಗಿಲ್ರಿ ಎಕ್ಸ್ಪ್ರೆಷನ್. ಓ ನೀನೇನ ರಾಕಿ?
ಓ,
ನಾನು ಒಳಗಡೆ ಅಯ್ಯೋ ಅಶೋಕ್ ಸರ ಅಂತ. It was ಓ ಕ್ಯಾರೆಕ್ಟರ್ ಒಳಗೆ ಇರ್ಬೇಕು ಫುಲ್ ಪ್ರೈಮ್ ಮಿನಿಸ್ಟರ್, ಬಟ್ ಒಳಗಡೆ ಅಶೋಕ್ ಸರ್ ಹಂಗಿತ್ರಿ.
ಕ್ಯಾರೆಕ್ಟರಲ್ಲಿ ಇರಬೇಕು.
ಅಯ್ಯೋ, it was
so ಭಾಳ enjoy ಮಾಡಿರಿ, ಈ ಕಡೆ ಭಾಳ ಕಲ್ತೀರಿ ಕೂಡ.
ಭಾಳ ಎಂಜಾಯ್ ಮಾಡೀನಿ. ನನ್ನನ್ನು ನಾನು ಶೋಗೆ ಬರೋಕ್ಕಿಂತ ಮುಂಚೆ ಕೀಳರ್ ಮ್ಯಾಗ ನೋಡ್ಕೊತೀನಿ ರೀ. ಬಣ್ಣ, ಭಾಷೆ, ಬ್ಯಾಕ್ಗ್ರೌಂಡ್, ಬಡತನನೋ ಕಪ್ಪಗದಿನೋ ಹೆಂಗೋ ಅದೀನಿ ಅಂತಂದು ಅದು ಎಲ್ಲನೂ ಒಂದು ಮೂಲೆ ಕಟ್ಟಿ ಎಸ್ದೀನಿ ರೀ. ನನ್ನ ಬಣ್ಣ ನಾ ಹಿಂಗೆ ಇರೋದ್ರಿ.
ನೀವು ಒಂದು ಮಾತು ಹೇಳಿದ್ ಕೇಳಿದ್ದೆ ನಾನು, ನನ್ನ ಬಣ್ಣ ಹಿಂಗೆ ಅದ, ನಾನು ಒರಿಜಿನಲ್ ಬಣ್ಣ ಇಟ್ಕೊಂಡೆ ಹೋಗ್ತೀನಿ, ನಾನು ಬೆಳ್ಳಗಾಗ್ಬೇಕಂತಂದು ಏನೂ ಹಚ್ಕೊಳಂಗಿಲ್ಲ ಅಂತ.
ಹೌದ್ರಿ. ಅಂದ್ರೆ ಮೇಕಪ್ ಮಾಡ್ಕೋಬೇಕಾದ್ರೆ ನಾನು ಹೇಳೋದು ಹಿಂಗೆ ರೀ, ನನಗೆ ಬ್ರೈಟರ್ ಮೇಕಪ್ ಮಾಡಬೇಡ್ರಿ, ಇಲ್ಲಿ ನನ್ನ ಬಣ್ಣ ಒಳಗೆ ಏನದ ಇದೇ ಶೇಡ್ ಒಳಗೆ ಮೇಕಪ್ ಮಾಡ್ರಿ, ನನಗೆ ಹಿಂಗೆ ತೋರಿಸ್ರಿ. ಓಕೆ, ಸ್ಕಿನ್ ಚಲೋ ತೋರಿಸ್ಬೇಕಾ ತೋರಿಸ್ರಿ, ಬಟ್ ನನಗೆ ನನ್ನ ನಂದ ಶೇಡ್ ಒಳಗೆ ಇರ್ಬೇಕ್ರಿ.
ಹ್ಞೂ
ನಾ ನೆಕ್ಸ್ಟ್ ಪಾತ್ರಗಳು ನೋಡಿದ್ರು ನಂಗೆ ಹಂಗೆ ಇರ್ತದ. ಓಕೆ, ನಾನು ಸ್ವಲ್ಪ ನನ್ನ ಬಣ್ಣದೊಳಗನ ಪಾತ್ರಗಳು ಸಿಗಲಿ, ನಂದ್ರೊಳಗನ ಪಾತ್ರ ಸಿಗಲಿ ಅಂದ್ರೆ ನನ್ನಂಥ ಬನ್ನಿರೋ ಎಷ್ಟೋ ಹೆಣ್ಮಕ್ಳಿಗೆ ನಾ ಮಾದರಿ ಆದರೂ ಹಾಕಿನ್ರಿ. ಆ ಸ್ಟೀರಿಯೋ ಟೈಪ್ ಹೀರೋಯಿನ್ ಮಟೀರಿಯಲ್ ಅಂದ್ರೆ ಬೆಳ್ಳಗೆ ಅನ್ನೋದು ಬ್ರೇಕ್ ಮಾಡೋನು ರೀ.
ಹ್ಞೂ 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 ಎಲ್ಲ ಕಡೆಯಿಂದನೂ ಸ್ಟೀರಿಯೋ ಟೈಪ್ನ ಬ್ರೇಕ್ ಮಾಡ್ಬೇಕಂತ.
ಹಾಂ ರೀ.
ಓಕೆ, ಸೊ ಮಹಾನಟಿ ಆಯಿತು, ವಿನ್ ಆಗ್ಬೇಕಂತ ಅನ್ಕೊಂಡಿದ್ರಿ. ಸೊ ಐದು ಜನ ಫೈನಲಿಸ್ಟ್ ಅಂದ್ಕೊಂಡಿರ್ತಾರೆ ವಿನ್ ಆಗ್ಬೇಕಂತ, ಬಟ್ ಆಗಲಿಲ್ಲ. ಎಷ್ಟು ಹೆವಿ ಫೀಲ್ ಆಯ್ತು ಆ ಟೈಮಲ್ಲಿ?
ಹೆವಿ ಅಂತೇನಿಲ್ರಿ, ಯಾಕಂದ್ರೆ ನನಗೆ ದುಃಖ ಅನ್ನೋದಕ್ಕಿಂತ ಅದೇ ರೀ, ಎಲ್ಲೋ ಇರಕ್ಕಿನ ಮೂಲಿಯೊಳಗೆ ಇರಕ್ಕಿನ ರಮೇಶ್ ಸರ್ ಒಂದು ಕೈಯಾಗ ನಿಂತ್ಕೊಂಡಿದ್ದ ನಂಗೆ ಭಾಳ ಹೆಮ್ಮೆ ಐತ್ರಿ. ನಾ ಕಿರೀಟ ಗೆದ್ದಿಲ್ರಿ ಮೇಡಮ್, ಕರ್ನಾಟಕದ ಭಾಳ ಮಂದಿ ಮನಸ್ಸು ಗೆದ್ದೀನ್ರಿ, ಅದು ನನಗೆ ಭಾಳ ಖುಷಿ ಐತ್ರಿ.
ಹಾಂ, What next?
ಸೊ ಭಾಳ ಹೆಮ್ಮೆ ಐತ್ರಿ. ಅಯ್ಯಯ್ಯೋ, ಟಫೆಸ್ಟ್ ಕ್ವಶನ್ ರೀ ಇದು.
ಸದ್ಯಕ್ಕೇನೋ ಪ್ರೀ ಪ್ಲಾನ್ಸ್ ಇಲ್ರಿ.
ಹ್ಮ್
ಸೊ ಕತೆ ಬರಾಕತ್ತಾವ್ರಿ. ಸೊ ಒಳ್ಳೆ ಪ್ರೊಜೆಕ್ಟ್ ಚೂಸ್ ಮಾಡ್ಕೋಬೇಕ್ರಿ, ಜನಕ್ಕೂ ನನಗೂ ಎಲ್ರಿಗೂ ಇಷ್ಟ ಆಗುವಂಥದ್ದು. ಸೊ ಪ್ರೊಜೆಕ್ಟ್ಸ್ ಎಲ್ಲ ಸಿಕ್ಕಿದ್ರೆ ಸೊ ಆದಷ್ಟು ಬೇಗ ಜನರ ಮುಂದೆ ಆ ತೆರೆ ಮೇಲೆ ಬರ್ಬೇಕು ನೋಡ್ರಿ.
ಸೀರಿಯಲ್ಸ್ಗೆ ಇಂಟ್ರೆಸ್ಟ್ ಅದನ್ನು ಸಿನಿಮಾಗೆ ಹೋಗ್ಬೇಕನ್ನೋದು
ಹಾಗೆ ಹೀಗೆ ಅಂತೇನಿಲ್ರಿ, ಬಟ್ ಅದೇ ರೀ ನನ್ಗೆ ಇದ ಬರಬೇಕು ಅದ ಮಾಡ್ಬೇಕಂತೇನಿಲ್ಲ. ಒಳ್ಳೆ ಪಾತ್ರ, ಒಳ್ಳೆ ಕ್ಯಾರೆಕ್ಟರು, ಅದು ಜನ ವರ್ಷ ಅಂತಲ್ಲ, ಆ ಪಾತ್ರದ ಹೆಸರಿಂದ ನನಗೆ ಕರಿಬೇಕ್ರಿ. ಅಷ್ಟು ಒಳ್ಳೆ ಆ್ಯಕ್ಟಿಂಗ್ ಮಾಡುವಂಥ ಒಳ್ಳೆ ಪಾತ್ರ ಸಿಗಲಿ, ಕತೆ ಸಿಗಲಿ. ಸೊ ಯಾವುದಾದ್ರೂ ಏನ್ರಿ ಆ್ಯಕ್ಟಿಂಗ ಮಾಡೋದದ, ಜನನ ನೋಡೋರು ಅದಾರ್ರಿ, ಅವ್ರ ಅಪ್ರಿಷಿಯೇಟ್ ಮಾಡೋರು ಅದಾರ. ಸೊ ಎಲ್ಲಿ ಬಂದರೂ ಖುಷಿ ಐತ್ರಿ.
Okay Varsha, thank you so much and all the best ನಿಮಗೆ. ಭಾಳ ಚಲೋ ಮಾತಾಡಿದ್ರಿ.
ಅಯ್ಯೋ, thank you so much and thank you ಸಮಸ್ತ ಕರ್ನಾಟಕ ಜನತೆಗೆ ರೀ, ಇಷ್ಟೊಂದು ಪ್ರೀತಿ ನನ್ನ ನನ್ನ ಕುಟುಂಬಕ್ಕೆ ಕೊಟ್ಟು. ಆ್ಯಂಡ್ ಸ್ಪೆಷಲ್ thank you ನಮ್ಮ ಬೆಂಕಿ ಬಬ್ಲಾದಿ ಉತ್ತರ ಕರ್ನಾಟಕ ಮಂದಿಗೆ ರೀ. ಸೊ ನಿಮ್ಮಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ thanks ರೀ. ಇನ್ನಷ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಆದಷ್ಟು ಬೇಗ ಹೊಸ ಪ್ರಾಜೆಕ್ಟ್ಸ್ ಜೊತೆ ನಿಮ್ಮ ಕಣ್ಮುಂದೆ ಬರ್ತೀನಿ ರೀ. Thanks ರೀ, ನಮಸ್ಕಾರ ರೀ, ನಮಸ್ಕಾರ.
Thank you. ಎಸ್, ಇದಾಗಿತ್ತು ವರ್ಷ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.